ಪತ್ರಿಕೋದ್ಯಮವು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿದ್ದು, ಸಮಾಜವನ್ನ ಸತ್ಯದ ದಾರಿಗೆ ನಡೆಸುವ ಮಹತ್ತರ ಜವಾಬ್ದಾರಿಯನ್ನ ಹೊತ್ತಿದೆ ಎಂದು ಮಾಜಿ ಸಚಿವ ಬಿ ಶ್ರೀರಾಮುಲು ಹೇಳಿದರು. ನಗರದಲ್ಲಿ ಕರ್ನಾಟಕ ಪತ್ರಕರ್ತರ ಸಂಘದ ಬಳ್ಳಾರಿ ಜಿಲ್ಲಾ ಅಧ್ಯಕ್ಷ ಯಾಲ್ಪಿ ವಾಲಿ ಬಾಷಾ ಹಾಗೂ ಉಪಾಧ್ಯಕ್ಷ ಬಜಾರಪ್ಪ ಅವರನ್ನ ಸನ್ಮಾನಿಸಿ ಮಾತನಾಡಿದ ಅವರು, ಪತ್ರಕರ್ತರು ಸಮಾಜದ ಸಮಸ್ಯೆಗಳನ್ನ ಜನಪ್ರತಿನಿಧಿಗಳ ಗಮನಕ್ಕೆ ತಂದು ಬದಲಾವಣೆಗೆ ಕಾರಣರಾಗುತ್ತಾರೆ ಎಂದು ತಿಳಿಸಿದರು. ಪತ್ರಿಕೋದ್ಯಮದಲ್ಲಿ ಕಾರ್ಯನಿರ್ವಹಿಸುವವರ ಸೇವೆ ಅತ್ಯಂತ ಮಹತ್ವದ್ದಾಗಿದ್ದು, ಪತ್ರಿಕಾ ವೃತ್ತಿಯ ಮೌಲ್ಯವನ್ನ ಸಮಾಜ ಸದಾ ಗೌರವಿಸಬೇಕೆಂದು ಹೇಳಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀನಿವಾಸ್ ಮೋತ್ಕರ್, ಇಬ್ರಾಹಿಂ ಬಾಬು, ಬೇಮಲಿಂಗಗೌಡ, ಗೋವಿಂದ್ ಗುಡಿಗಂಟಿ, ಹನುಮಂತಪ್ಪ, ಕಲ್ಪನಾ, ಈರಮ್ಮ, ಕೆ ಹನುಮಂತಪ್ಪ, ಶ್ರೀಧರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕರ್ನಾಟಕ ಪತ್ರಕರ್ತ ಸಂಘ, ಕರ್ನಾಟಕ ಬಳ್ಳಾರಿ ಜಿಲ್ಲೆಯ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ನಮ್ಮ ಭಾಳಷ್ಟು ಯುವಕರು, ಬಡವರ ಪರವಾಗಿ ಕಳಕಳಿದ್ದಂಥವ್ರು, ಸಮಾಜದ ಪರವಾಗಿ ಕಳಕಳಿದ್ದಂಥವ್ರು, ಜಾತ್ಯತೀತ ನಾಯಕರು, ಜಾತ್ಯತೀತ ಪತ್ರಕರ್ತರು. ಹಂಗಾಗಿ ನಮ್ಮ ಯಾಳ್ಪಿ ಒಲಿ ಭಾಷೆಯವರು ಅವರ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಮ್ಮೆಲ್ಲ ನಗರ ಪಾಲಿಕೆ ಸದಸ್ಯರ ಪರವಾಗಿ, ಪಾರ್ಟಿ ಪರವಾಗಿ, ನನ್ನ ವೈಯಕ್ತಿಕವಾಗಿ ಯಾಳ್ಪಿ ಒಲಿ ಭಾಷೆಯವರಿಗೆ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಅವರು ಭಾಳಷ್ಟು ಒಳ್ಳೆಯ ಪತ್ರಿಕಾಂಗದಲ್ಲಿ ಸಣ್ಣ ವಯಸ್ಸಿನಲ್ಲಿ ಒಳ್ಳೆಯ ಹೆಸರನ್ನು ಕೂಡ ಮಾಡಿದ್ದಾರೆ. ಎಲ್ಲರೂ ಕೂಡ ಮನೆ ಮಾತಾಗಿ ಅವರ ಪತ್ರಿಕೆ ಕೂಡ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಂಗಾಗಿ ಇವತ್ತು ಅವ್ರ ಆಯ್ಕೆ ಆಯ್ಕೆ ಇರೋದು ಭಾಳ ಸೂಕ್ತ ಅನಿಸಿದೆ. ಹಂಗಾಗಿ ಅವ್ರಿಗೆ ದೇವರು ಭಗವಂತ ಎಲ್ಲವನ್ನೂ ಕೂಡ ಕೊಟ್ಟು ಇನ್ನೂ ಉನ್ನತ ಮಟ್ಟಕ್ಕೆ ತೊಗೊಂಡೋಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಕೂಡ ಮಾಡ್ತೀನಿ.